ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಈಚೆಗೆ ತಾಲೂಕಿನ ಶಿರೋಳ ಬಳಿ ಕಾಲುವೆಯಲ್ಲಿ ಸುಳಿಗೆ ಸಿಲುಕಿ ಮೃತಪಟ್ಟ ಪಟ್ಟಣದ ಮೇಲಿನ ಓಣಿ ನಿವಾಸಿ ಮೌಲಾನ್ ಸೈಫುದ್ದೀನ್ ಸಾತಿಹಾಳ್ ಕುಟುಂಬಕ್ಕೆ ಸಹೃದಯವುಳ್ಳ ಕೆಲ ಮುಸ್ಲಿಂ ಮುಖಂಡರು ಸಾತಿಹಾಳ ಅವರ ಕುಟುಂಬಕ್ಕೆ ಬುಧವಾರ ಆರ್ಥಿಕ ನೆರವು ನೀಡಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಹೆಸ್ಕಾಂ ಉದ್ಯೋಗಿ ಹುಸೇನ್ ಭಾಷಾ ನಾಯ್ಕೋಡಿ 1 ಲಕ್ಷ ರು, ಜಮಿಯತೆ ಉಲೇಮಾ ಹಿಂದ್ ಘಟಕದಿಂದ 50,000, ಸಹಕಾರಿ ಧುರೀಣ ಎಲ್ಎನ್ ನಾಯ್ಕೋಡಿ 25,000 ರು ಸಹಾಯಧನ ನೀಡಿದರು.
माशाअल्लाह और जो हुसैन भाई माशाअल्लाह दोनों मिलकर 10वीं जमात तक जो बच्चे पढ़ेंगे उसके लिए इंशाअल्लाह जिम्मेदारी दोनों किफ़ालत करने की जिम्मेदारी लिए अल्लाह इनसे मैं अल्लाह से दुआ करता हूँ, अल्लाह इनको हर जायज़ तमन्नाओं को पूरा फरमाए।
ಸಹಕಾರಿ ಧುರೀಣ ಎಲ್ಎನ್ ನಾಯ್ಕೋಡಿ ಮಾತನಾಡಿ, ಮಾರ್ಚ್ 3ರಂದು ಸೈಫುದ್ದೀನ್ ಸಾತಿಹಾಳ್ ಕಾಲುವೆಯಲ್ಲಿ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದು ಸುಳಿಗೆ ಸಿಲುಕಿ ಪ್ರಾಣ ಕಳೆದುಕೊಂಡಿದ್ದರು. ಅವರು ನಮ್ಮ ಸಮಾಜದವರನ್ನ ಒಳ್ಳೆಯ ಮಾರ್ಗದಲ್ಲಿ ಹೋಗಲು ಮಾರ್ಗದರ್ಶನ ಮಾಡುತ್ತಿದ್ದರು. ಅವರ ಅಗಲಿಕೆಯಿಂದ ಕುಟುಂಬದಲ್ಲಿರುವ ಅತಿ ಕಿರಿಯ ವಯಸ್ಸಿನ ಮಕ್ಕಳು ಅನಾಥರಾದಂತಾಗಿದ್ದು, ಅವರ ಭವಿಷ್ಯಕ್ಕೆ ಆಧಾರವಾಗಲಿ ಎಂದು ನಮ್ಮಿಂದಾದಷ್ಟು ನೆರವು ನೀಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮೌಲಾನ್ಗಳಾದ ಕಾರಿ ಇಸಾಕ್ ಮಾಗಿ, ಅಲ್ಲಾಬಕ್ಷ ಖಾಜಿ, ನಿಸಾರ್ ಅಹ್ಮದ್ ಜಾಮಯಿ, ರಫೀಕ್ ಸಾಬ್ ನದಾಬ್, ಮಾರ್ಕಜ್ ಕೆ, ಮುಫ್ತಿ ಸಾಬ್ ಅಫ್ತಾಬ್, ಸಾದಿಕ್ ಬಾಗಲಕೋಟ್, ಇಬ್ರಾಹಿಂ ಬಿಜರ್ಗಿ, ಇಸ್ಮಾಯಿಲ್ ಭಾಗವಾನ್, ಉಮರ್ ಫಾರೂಕ್ ಮುಲ್ಲಾ, ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ಮೆಹಬೂಬ್ ಕುಂಟೋಜಿ, ಹಾಜಿ ಬಾಷಾ ಸಾಬ್ ನಾಯ್ಕೋಡಿ, ಕೆಎಂ ರಿಸಾಲ್ದಾರ್, ಎಲ್ಎಂ ನಾಯ್ಕೋಡಿ, ಅಲ್ಲಾಬಕ್ಷ ನಿಡಗುಂದಿ, ಬಾಬು ಗೊಳಸಂಗಿ, ಮೊಹಮ್ಮದ್ ರಫೀಕ್ ನಾಗರಾಳ್, ಎಂಕೆ ನಾಯ್ಕೋಡಿ, ಲತೀಫ್ ಒಂಟಿ, ಇಬ್ರಾಹಿಂ ಮುಲ್ಲಾ ಉಪಸ್ಥಿತರಿದ್ದರು. ಏನೂ ಅರಿಯದ ಎರಡು ಮುಗ್ಧ ಕಂದಮ್ಮಗಳ ಕಣ್ಣಲ್ಲಿ ತಮ್ಮ ತಂದೆ ಎಲ್ಲಿ ಹೋಗಿದ್ದಾರೋ, ಯಾವಾಗ ಬರುತ್ತಾರೋ ಎಂದು ಎದುರು ನೋಡುತ್ತಿದ್ದ ದೃಶ್ಯ ನೆರೆದವರ ಕಣ್ಣಂಚಲ್ಲಿ ನೀರು ತರಿಸಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.